ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನಮ್ಮ ಅತ್ತೆ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗಾಯಿತು ಅನ್ನೋದನ್ನು ನಾನು ಶೇರ್ ಮಾಡಿದ್ದೆ, ಎಲ್ಲರೂ ನೋಡಿದ್ದೀರಾ ಅಂತ ಅನ್ಕೊತೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಅಂದರೆ ಮಾರನೇ ದಿನ ವರಮಹಾಲಕ್ಷ್ಮಿ ಹಬ್ಬ ಮುಗಿದು ಮಾರನೇ ದಿನ ಶನಿವಾರ, ಶ್ರಾವಣ ಶನಿವಾರ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮನೇಲಿ ಯಾವ ರೀತಿ ಪದ್ಧತಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನೀವು ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದು. ನಾವು ಶ್ರಾವಣ ಶನಿವಾರದಲ್ಲಿ ಪೂಜೆ ಎಲ್ಲ ಮಾಡಿ ಮನೆಯಲ್ಲಿ ಹಾಗೆ ಎಡೆ ಇಡ್ತೀವಿ ದೇವ್ರಿಗೆ, ಅಡುಗೆಗಳನ್ನೆಲ್ಲ ಮಾಡಿ ಹಾಗೆ ಒಂದೊತ್ತು ಬಿಡ್ತೀವಿ. ಒಂದೊತ್ತು ಬಿಟ್ಟು ಈಗ ದಾಸಪ್ಪ ಅಂತ ಬರ್ತಾರೆ ಮನೆಗೆ, ಭಜನೆ ಎಲ್ಲ ಮಾಡಿ ಈ ರೀತಿಯಾಗಿ ಇದಕ್ಕೆ ಇವಾಗ ನಾವು ಇಲ್ಲೇನು ಪೂಜೆ ಮಾಡ್ತಾಯಿದ್ದೀವಲ್ವ, ಈ ರೀತಿ ಪೂಜೆ ಎಲ್ಲ ಮಾಡಿ ಅವರು ಬಂದು ಅವ್ರಿಗೆ ಎಲ್ಲ ಅಡಿಕೆ ತಾಂಬೂಲ ಎಲ್ಲ ಕೊಟ್ಬಿಟ್ಟು ಅವ್ರು ಹೋದ್ಮೇಲೆ ನಾವು ಮತ್ತೆ ಮನೆಯವರೆಲ್ಲರೂ ಕೂಡ ಒಂದೊತ್ತು ಬಿಟ್ಟು ನೆಕ್ಸ್ಟ್ ಊಟ ಮಾಡೋ ಅಂಥದ್ದು ಈ ರೀತಿ ಪದ್ಧತಿ ಅಂಥದ್ದು. ಇಷ್ಟೇ ನನಗೆ ಗೊತ್ತಿರೋದು, ಇಷ್ಟನ್ನ ನಾನು ತಿಳ್ಕೊಂಡಿದ್ದೀನಿ. ಈ ರೀತಿಯಾಗಿ ನಾವು ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದಲ್ಲಿ ಈ ರೀತಿ ಆಚರಣೆ ಮಾಡ್ಕೊತ ಬರ್ತಾಯಿದ್ದೀವಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ನಮ್ಮ ಊರ್ಗಿತಿ ನಮ್ಮ ಮೈದೆಲ್ಲರೂ ಸೇರಿ ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ.
ಮಕ್ಕ
ఇట్లా పోతా వచ్చి చూసేది రాట్లా ఎల్లి.
అంతా వస్తున్నాయి బా జుడొద్దండి అక్క అంతా.
జై లక్ష్మీ రమణ గోవింద
ಗೋವಿಂದ
వరద గోవింద హర నమః పార్వతీ పదే.
ಗೋವಿಂದ.
ఒక కవర్ అందుకే ఇచ్చింది, నేను కవర్లో పెట్టుకున్నాను.
ಗೋವಿಂದ ಗೋವಿಂದ ಗೋವಿಂದ
ಗೋವಿಂದನ
ಗೋವಿಂದ.
ಏ, ನೀ ಚಮ್ ತಗೊಂಬರ
ಹೋಗಿ ನೀನ್ ಇಟ್ಕೊಂಬರಲ್ಲ
ఇల్లెಲ್ಲ
ತಗೊಳ್ಳು,
ಹೋಗಿ.
గిన్నె వీళ్ళకి
ಇಟ್ಕೊಳ್ಳೋ ನೀನು.
ನಾವು
ಜನಕ್ಕೂ ಅವೇ ಹಾಕಬೇಕು ಸ್ವಲ್ಪ ಸ್ವಲ್ಪ. ನೀನಮ್ಮ ಚಿನ್ನಮ್ಮ ಗೋವಿಂದ
ಎಲ್ರು ಜೋರಾಗಿ ಹೇಳಿ, ಕೇಳಿಸ್ತಾ ಇಲ್ಲ. ಎಲ್ರು ಜೋರಾಗಿ ಹೇಳ್ರಮ್ಮ.
ಗೋವಿಂದ ಅನ್ನಬೇಕು. ಅನ್ನಮ್ಮ ಗೋವಿಂದ ನೋಡು.
ನೀವು ಹಾಕ್ರಿ ನಮ್ಮ ಗೋವಿಂದ ಗೋವಿಂದ.
ಮೂರು ಸಲ ಅನ್ನೋದು, ಒಂದ್ಸಲ ಅಲ್ಲ.
ವೆಂಕಟರಮಣ ಸಂಪದಲ್ ಗೋವಿಂದ ಗೋವಿಂದ. ವೆಂಕಟರಮಣ ಸಂಪದಲ್ ಗೋವಿಂದ ಗೋವಿಂದ.
ಸ್ವಲ್ಪ ಸ್ವಲ್ಪ.
ಚಿನ್ನಮ್ಮ ನೀನು ಅಂತ ಇಲ್ಲ.
ಹೇಳ್ಬೇಕು ಬಂಗಾರಿ ನೀನು.
ಗೋವಿಂದನು.
ಗೋವಿಂದ ಅನ್ನು.
పట్టుకో, రెండు చేతులు పట్టుకో భద్రువా. అట్లా పట్టు.
ನೋಡಿದ್ರಲ್ವ, ನಮ್ಮ ಕಡೆ ಪದ್ಧತಿ ಏನಂತ ಅಂತಂದರೆ ನಾವು ವೆಂಕಟೇಶ್ವರ ಸ್ವಾಮಿ ಮನೆ ದೇವರಾಗಿರೋದ್ರಿಂದ ಈ ರೀತಿಯಾಗಿ ಮನೆ ಮನೆಗೆ ಹೋಗಿ ಅಕ್ಕಿ ಹಾಕ್ಸ್ಕೊಂಡು ಬರಬೇಕಾಗುತ್ತೆ ಗೋವಿಂದ ಅಂತ ಹೇಳ್ತಾ ಈ ಪದ್ಧತಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ ಅಂತ ಅನ್ಕೊತೀನಿ. ನಮ್ಮ ಮನೆ ಅಂದರೆ ನಮ್ಮ ಅತ್ತೆ ಮನೆಯಲ್ಲೂ ಕೂಡ ಈ ಥರ ಮಾಡ್ತಾರೆ. ಹಾಗೆ ಎಲ್ಲ ಆಯಿತು, ಪೂಜೆ ಎಲ್ಲ ಆದಮೇಲೆ ನೋಡಿ ಎಲ್ಲರೂ ಕೂಡ ಬಂದಿದ್ದಾರೆ. ನಮ್ಮ ಯಜಮಾನರು, ಚಿಕ್ಕಪ್ಪ ಚಿಕ್ಕಮ್ಮ ಮತ್ತು ಅವ್ರ ನನಗೆ ಅತ್ತೆ ಮಾವ ಎಲ್ಲರೂ ಕೂಡ ಅವ್ರ ಮಕ್ಕಳು ಎಲ್ಲ ಬಂದು ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾರೆ. ನಾನು ನಮ್ಮ ಊರ್ಗಿತ್ತಿ ಬಡಿಸ್ತಾ ಇದ್ವಿ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ರು.
ಈ ರೀತಿಯಾಗಿ ಹಬ್ಬನ ಆಚರಣೆ ಮಾಡಿದ್ವಿ. ಹಬ್ಬ ಎಲ್ಲ ಆಗೋ ಅಷ್ಟರಲ್ಲಿ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಆದ ನಂತರ ಇವತ್ತು ರಕ್ಷಾಬಂಧನ ಇತ್ತಲ್ವ, ಇವತ್ತಿನ ದಿನನೇ ಬಂದಿತ್ತು. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ಎಲ್ಲನೂ ಕೂಡ ಹಿಂದಿಂದನೇ ಹಬ್ಬ ಅನ್ನೋದು ಬಂದಿದೆ. ಒಂಥರ ತುಂಬ ಖುಷಿಯಾಗುತ್ತೆ ಎಲ್ಲ ಹಿಂದಿಂದನೇ ಹಬ್ಬ ಬಂದಿರೋದ್ರಿಂದ. ರಕ್ಷಾಬಂಧನ ಇದ್ದಿದ್ದರಿಂದ ನನ್ನ ಮಗಳಿಗೆ ಇಬ್ಬರು ಅಣ್ಣಂದಿರು, ನಮ್ಮ ಮೈದನ ಮಗ ಒಬ್ಬನು ಮತ್ತು ನನಗೆ ನನ್ನ ಮಗ ಒಬ್ಬನು. ಈ ವರ್ಷ ಇಬ್ರಿಗೂ ಕೂಡ ರಾಖಿ ಕಟ್ಟಿದ್ಲು ನನ್ನ ಮಗಳು. ಪ್ರತಿ ವರ್ಷವೂ ಕೂಡ ಬರೀ ಅವ್ರ ಅಣ್ಣಂಗೆ ಮಾತ್ರ ರಾಖಿ ಕಟ್ತಾ ಇದ್ಲು. ಈ ವರ್ಷ ಇಬ್ರಿಗೂ ಕಟ್ಟೋ ಭಾಗ್ಯ ಸಿಕ್ಕಿದೆ ಅವಳಿಗೆ. ಇಬ್ಬರಿಗೂ ಕೂಡ ಆರತಿ ಮಾಡಿ ರಾಖಿ ಕಟ್ಸೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಇವಾಗ ರಾಖಿ ಕಟ್ಟಿಸ್ತಾ ಇದ್ದೀವಿ ಇಬ್ಬರು ಕೈಲೂ ಕೂಡ. ನೋಡಿ ಎಷ್ಟು ಕ್ಯೂಟಾಗಿ ಇಬ್ಬರು ಕೂಡ ರಾಖಿ ಕಟ್ತಾ ಇದ್ದಾಳೆ.
ಬಲಗೈಯಪ್ಪ. ಹ್ಞೂ.
ಇಲ್ಲಿ ನೋಡಿ ಚಿನ್ನಮ್ಮ, ಇಲ್ಲಿ ನೋಡ, ಧ್ರುವ, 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 ಇಲ್ಲಿ ನೋಡ್ರಿ, ಇಲ್ಲಿ. ಇಲ್ಲಿ ನೋಡಿ ಇಲ್ಲಿ.
ಅಲ್ಲಿ ನೋಡು, ಫೋಟೋ ಹೊಡ್ಸ್ಕೊ ಫಸ್ಟ್.
ಬರಲ್ಲ.
ಕೈ ಹಿಂಗ್ ತಿರ್ಗ್ಸಮ್ಮ ಮುಂದೆಗೆ.
ನೀನು ಕಟ್ಟು.
ಬಿಡು, ಬಾ ಮಗನೇ, ಕಟ್.
ಅಲ್ಲಿ ನೋಡಲ್ಲಿ.
ಇಲ್ಲಿ ನೋಡ್ರಿ.
ಅದು ಯಾವ್ದೋ ಯಾವ್ದು ಧನುಷ್.
ಈ ಕಡೆಗೆ. ಹ್ಞೂ. ಅಲ್ಲಿ ನೋಡು ಮಗನೇ.
ಆ ಕಡೆ ನೋಡು ಚಿನ್ನಮ್ಮ. ಅಲ್ಲಿ ನೋಡು ಚಿನ್ನ. ಚಿನ್ನಮ್ಮ, ಆ ಕಡೆ ನೋಡು.
ಆ ಕಡೆ ನೋಡೆ ಫೋಟೋని.
ಆ ಕಡೆ, ಆ ಕಡೆ ನೋಡು. ಅಲ್ಲಿ ನೋಡು, ಹಂಗೆ ತಿನ್ಸು ಇವಾಗ.
ನೀನು ಆನ್ ಬೇಡ.
ಏನೋ ತನುಷ್ ನೀನು.
ಹಾಂ, ಹ್ಞೂ ಹ್ಞೂ, ಆ ಕಡೆ.
ಹ್ಞೂ.
ಅಲ್ಲಿ ನೋಡ, ಅಲ್ಲಿ ನೋಡ.
ತಿನ್ನು ತಿನ್ನು ಮನೆ. ಅಲ್ಲಿ ನೋಡು ಮನೆ.
ಹ್ಞೂ.
ಫೈನಲಿ ರಕ್ಷಾಬಂಧನ ಸೆಲೆಬ್ರೇಷನ್ ಕೂಡ ಮುಗೀತು. ತುಂಬ ಚೆನ್ನಾಗಾಯಿತು, ಖುಷಿ ಆಯಿತು. ಈ ಸಲ ನನ್ನ ಮಗಳು ಇಬ್ರಿಗೂ ರಾಖಿ ಕಟ್ಟಿದ್ದು. ಎಲ್ಲರೂ ಕೂಡ ಒಟ್ಟಿಗೆ ಇದ್ವಲ್ವ, ಅದು ಎಲ್ಲರ ಮುಂದೆನೂ ಕೂಡ ತುಂಬ ಚೆನ್ನಾಗಾಯ್ತು ಇದೆಲ್ಲ. ಹಾಗೆ ಫೈನಲಿ ನೋಡಿ ಆಶೀರ್ವಾದ ತೊಗೊಂಡೋಳೆ, ಎಷ್ಟು ಕ್ಯೂಟಾಗಿ ತೊಗೊಂತಾಳೆ ಅಂತ. ಪ್ರತಿ ವರ್ಷವೂ ಕೂಡ ಇದನ್ನು ಫಾಲೋ ಮಾಡ್ತಾ ಬಂದಿದ್ದಾಳೆ. ಇದು ಮೂರನೇ ವರ್ಷ ರಕ್ಷಾಬಂಧನ ಅಂತ ಅನ್ಕೊತೀನಿ ನನ್ನ ಮಗಳದು. ಮೂರನೇ ವರ್ಷದ ಕರೆಕ್ಟು. ತುಂಬ ಚೆನ್ನಾಗಾಯಿತು. ಹಾಗೆ ಇವತ್ತಿನ ವ್ಲಾಗ್ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಅವ್ರ ಅಣ್ಣಂದಿರು ಕೂಡ ಇಬ್ಬರೂ ಕೂಡ ಅಮೌಂಟ್ ಕೊಟ್ಟರು ಅವಳು ರಾಖಿ ಕಟ್ಟಿರೋದಕ್ಕೆ. ತುಂಬ ಕ್ಯೂಟಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ವೀಡಿಯೋನೂ ಕೂಡ ಇದಾಗಿತ್ತು. I hope ನಿಮಗೆ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಎಲ್ಲರಿಗೂ ಕಾಯ್ತಾ ಇರಿ. Thank you all, bye bye.